ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಆತ್ಮೀಯ ಪತ್ರಕರ್ತ ಬಂಧುಗಳೇ, ಕರ್ನಾಟಕ ರಾಜ್ಯ ಕಾರ್ಯನಿರತರ ಪತ್ರಕರ್ತರ ಸಂಘ ರಾಜ್ಯ ಘಟಕದ ವತಿಯಿಂದ ಬೆಂಗಳೂರಿನಲ್ಲಿರುವ ಕೇಂದ್ರ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಬಜೆಟ್ನಲ್ಲಿ ಗ್ರಾಮೀಣ ಪತ್ರಕರ್ತರು ಸೇರಿ ಎಲ್ಲ ಕಾರ್ಯನಿರತ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಸೌಲಭ್ಯ ಕಲ್ಪಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದ ಮಾನ್ಯ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್ ರವರಿಗೆ ಸಮಸ್ತ ಪತ್ರಕರ್ತರ ಪರವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಮತ್ತು ತುಮಕೂರು ಜಿಲ್ಲಾ ಘಟಕದ ವತಿಯಿಂದ ಕೆವಿ ಪ್ರಭಾಕರ್, ರಾಜ್ಯ ಘಟಕದ ಅಧ್ಯಕ್ಷರಾದ ಶಿವಾನಂದ ತಗಡೂರು, ರಾಜ್ಯ ಸಂಘದ ಪ್ರಧಾನ ಕಾರ್ಯದರ್ಶಿ ಜೆಸಿ ಲೋಕೇಶ್ ರವರನ್ನು ತುಮಕೂರು ಜಿಲ್ಲಾ ಘಟಕದ ವತಿಯಿಂದ ಅಧ್ಯಕ್ಷರಾದ ಚೀನಿ ಪುರುಷೋತ್ತಮ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಟಿಇ ರಘುರಾಮ್, ರಾಷ್ಟ್ರೀಯ ಮಂಡಳಿ ಸದಸ್ಯರಾದ ಅನುಶಾಂತರಾಜು ಸನ್ಮಾನಿಸಿದರು.
ನನ್ನ ಪಾಲಿಗೆ ಪ್ರಾತಸ್ಮರಣೀಯರು ಅಂದ್ರೆ ತಪ್ಪಾಗಲ್ಲ. ಈಶ್ವರ ದೇವತೋಟ ಸರ್ ಇದ್ದಾರೆ. ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು, ನನ್ನ ಆತ್ಮೀಯರಾದಂಥ ಶಿವಾನಂದ ತಗಡೂರವರೇ, ಆತ್ಮೀಯರಾದಂಥ ವಾಸುದೇವಳ್ಳ ಅವರೇ, ನನ್ನ ಗೆಳೆಯ ಲಕ್ಷ್ಮೀನಾರಾಯಣ ಅವರೇ, ಲೋಕೇಶ್ ಅವರೇ, ಮಾಳೋಜಿ ಅವರೇ, ಭವಾನಿ ಸಿಂಗ್ ಠಾಕೂರ್ ಅವರೇ, ಮದನ್ ಗೌಡ್ರೆ, ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ವಿಶ್ರಾಂತ ಕುಲಪತಿಗಳಾದಂತಹ ಮಲ್ಲಿಕಾ ಗಂಟಿ ಮೇಡಮ್ ಅವರೇ, ಜೊತೆಗೆ ವಿಜಯ ಕರ್ನಾಟಕದಲ್ಲಿ ನನ್ನ ಜೊತೆ ಕೆಲಸ ಮಾಡಿದಂಥ ಹಲವಾರು ಗೆಳೆಯರಿದ್ದಾರೆ. ಮಹೇಂದ್ರ, ಪುಟ್ಟಲಿಂಗಯ್ಯ ಸೇರಿದಂತೆ ಸುಮಾರು ಜನ ಇದ್ದಾರೆ. ವಿವಿಧ ಜಿಲ್ಲೆಗಳಿಂದ ಬಂದಿರುವಂತಹ ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿಗಳಿದ್ದಾರೆ. ಈ ಅಭಿನಂದನೆ ನಾನು ಕೇಳಿದೆ ಶಿವಾನಂದ ತಗಡೂರು, ಯಾಕೆ ಅಭಿನಂದನೆ ಯಾಕೆ ಬೇಕು ನನಗೆ ಅಂತ. ಇಲ್ಲ ಇಲ್ಲ, ನೀವು ಬಸ್ ಪಾಸ್ ಸೌಲಭ್ಯ ಕೊಡಿಸಿದ್ದೀರಾ, ಹೀಗಾಗಿ ನಿಮಗೊಂದು ಅಭಿನಂದನೆ. ಬಸ್ ಪಾಸ್ ಸೌಲಭ್ಯ ಅಂತಂದ್ರೆ ಸರ್ಕಾರ ಏನು ದೊಡ್ಡ ಕೊಡುಗೆಯನ್ನು ಕೊಟ್ಟಿಲ್ಲ ಪತ್ರಕರ್ತರಿಗೆ, ಅದು ಅವರ ಹಕ್ಕು. ಒಂದು ಸಣ್ಣ ಕೊಡುಗೆ ಅವರಿಗೆ, ಪತ್ರಕರ್ತರಿಗೆ ತೋರಿಸುವಂತ ಒಂದು ಗೌರವ. ಸಾಮಾನ್ಯವಾಗಿ ಪತ್ರಕರ್ತರಾಗಿ ಆಗೋರು ಯಾರು ಶ್ರೀಮಂತರು ಇರಲ್ಲ, ಎಲ್ಲ ಕೂಡ ಸಾಮಾನ್ಯ ಕುಟುಂಬಗಳೇ ಬಂದಿರ್ತಾರೆ. ಅಂತವರಿಗೆ ಒಂದು ಪತ್ರಕರ್ತರಿಗೆ ಒಂದು ಬಸ್ ಪಾಸ್ ಅನ್ನೋದು ದೊಡ್ಡ ಏನೋ ಕೊಡುಗೆ ಅಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಬಸ್ ಪಾಸ್ ಸೌಲಭ್ಯ, ಬಸ್ ಪಾಸ್ ಯೋಜನೆ ಜಾರಿಗೆ ಬರೋದಕ್ಕೆ ಪ್ರಮುಖ ಕಾರಣಕರ್ತರು ನಮ್ಮ ಶಿವಾನಂದ ತಗಡೂರು ಮತ್ತೆ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳು. ಕೋಲಾರದಲ್ಲಿ ಪತ್ರಿಕಾ ದಿನಾಚರಣೆ ನಡೆದಂತ ಸಂದರ್ಭದಲ್ಲಿ ಅಧ್ಯಕ್ಷರು ಮೊದಲನೇ ಬಾರಿಗೆ ಈ ಬೇಡಿಕೆಯನ್ನ ಇಟ್ಟರು. ಅದು ಆಗ್ಲೇ ನಡ್ಕೊಂಡು ಬರ್ತಾ ಇತ್ತು, ಇವತ್ತು ನಾಳೆ, ಇವತ್ತು ನಾಳೆ ಅಂತ ಬರ್ತಾ ಇತ್ತು. ಆ ಕಾರ್ಯಕ್ರಮದಲ್ಲಿ ಕೂಡ ಮುಖ್ಯಮಂತ್ರಿಗಳು ನಾನು ಗಂಭೀರವಾಗಿ ಪರಿಗಣಿಸುತ್ತೇನೆ ಅಂತ ಹೇಳಿ ದೊಡ್ಡ ಧ್ವನಿಯಲ್ಲಿ ಹೇಳಿದ್ರು. ಕಳೆದ ಬಾರಿ ದಾವಣಗೆರೆ ಸನ್ಮಾನಕ್ಕೆ ಬಂದ ಸಂದರ್ಭದಲ್ಲಿ ಅವ್ರ ಕೈಯಿಂದ ಹೇಳಿಸ್ಲೇಬೇಕು ಅಂತೇಳಿ ನಾನು ಪಕ್ಷದ ತೀರ್ಮಾನ ಮಾಡ್ಕೊಂಡಿದ್ದೆ. ಯೋಜನೆಯನ್ನ ಜಾರಿಗೆ ತಂದೇ ತರ್ತೇವೆ ಅಂತ ಹೇಳಿದ್ರು. ಅಲ್ಲಿಗೆ ಇವ್ರದ್ದು ಜವಾಬ್ದಾರಿ ಮುಗಿದೋಯ್ತು. ಇವ್ರ ಪೂರ್ಣ ಜವಾಬ್ದಾರಿ ನನ್ನ ತಲೆ ಮೇಲೆ ಹಾಕಿದ್ರು. ಅದಾದ್ಮೇಲೆ ಒಂದು ತಿಂಗಳಿಗೆ ಬಜೆಟ್ ಸಿದ್ಧತೆ ಸ್ಟಾರ್ಟ್ ಆಯಿತು. 3, 4, ಒಂದು 15 ದಿವಸಗಳ ಕಾಲ ಸಿದ್ಧತಾ ಸಭೆಗಳು ನಡೀತವೆ. ಕೊನೆಗೆ ವಾರ್ತಾ ಇಲಾಖೆ ಸಬ್ಜೆಕ್ಟ್ ಬಂತು. ಬಂದಾಗ ನಮ್ಮ ಮುಖ್ಯಮಂತ್ರಿಗಳು, ಹಣಕಾಸು ಇಲಾಖೆ ಅಧಿಕಾರಿಗಳೆಲ್ಲ ಇದ್ರು. ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದೆ, ಸರ್, ಈ ಥರ ನೀವು ಉಚಿತ ಬಸ್ ಪಾಸ್ ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದೀರಾ, ದಯವಿಟ್ಟು ನೀವು ಬಜೆಟಲ್ಲಿ ಅನೌನ್ಸ್ ಮಾಡ್ಕೊಳ್ಳಿ. ಆದರೆ ಅಧಿಕಾರಿಗಳು ಏನು ತಪ್ಪಿಲ್ಲ, ಅಂದ್ರೆ ಅವರು ಇದರಿಂದ ಎಷ್ಟು ಖರ್ಚಾಗುತ್ತೆ ಏನೆಲ್ಲ ಲೆಕ್ಕಾಚಾರ ಹಾಕ್ಬೇಕಲ್ಲ ಸರ್, ಇದು ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ ನಮಗೆ, ಎಷ್ಟು ಖರ್ಚಾಗುತ್ತೆ ಗೊತ್ತಿಲ್ಲ, ಏನ್ ಮಾಡೋದು ಅಂತಂದ್ರೆ, ಇಲ್ಲ ನಾನು ಭರವಸೆ ಕೊಟ್ಟಿದ್ದೀನಿ, ಮಾಡ್ಬಿಡಿ ನೀವು, ಬಿಡುಗಡೆ ಮಾಡಿ ಅಂತ ಹೇಳಿದ್ರು. ಅದಾದ್ಮೇಲೆ ಚರ್ಚೆ ಸ್ಟಾರ್ಟ್ ಆಯ್ತು, ಎಷ್ಟು ಜನ ಪತ್ರಕರ್ತರು ಇದರಲ್ಲಿ ಸಂಚಾರ ಮಾಡ್ಬೋದು ಹೇಗೆ ಅಂತ. ನಾನು ಹೇಳಿದ ಅಧಿಕಾರಿಗಳಿಗೆ, ನೋಡಿ ಸರ್, ರಾಜ್ಯಾದ್ಯಂತ ಪತ್ರಕರ್ತರು ಇದ್ರೆ ಒಂದು 5-6 ಸಾವಿರ ಜನ ಸಿಗ್ಬೋದು, ಅದರಲ್ಲಿ ಬಸ್ಸಲ್ಲಿ ಓಡಾಡೋರ ಸಂಖ್ಯೆ 5-6 ಸಾವಿರ ಇರಲ್ಲ. ಯಾಕೆ ಅಂತಂದ್ರೆ ಎಲ್ಲರೂ ಕೆಲವರು ದ್ವಿಚಕ್ರ ವಾಹನ ಇಟ್ಕೊಂಡಿರ್ತಾರೆ, ಕೆಲವರು ಕಾರ್ ಇಟ್ಕೊಂಡಿರ್ಬೋದು. ಹೀಗಾಗಿ ಕೊಟ್ಟರೆ ಇದು ನಿಜಕ್ಕೂ ಕೂಡ ಪತ್ರಕರ್ತರಿಗೆ ಹೆಚ್ಚಾಗಿ ಅವರ ಕುಟುಂಬದವರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳಿದಾಗ ಎಷ್ಟು ಖರ್ಚಾಗ್ಬೋದು ಅಂತ ಒಂದು ಚಿಂತನೆ ಸ್ಟಾರ್ಟ್ ಆಯ್ತು. ಆಗ ಮುಖ್ಯಮಂತ್ರಿಗಳು ಹೇಳಿದ್ರು, ಅದು ಎಷ್ಟೇ ಖರ್ಚಾಗಿ ಕೂಡ ಫಸ್ಟ್ ಅಂತ ಹೇಳಿದ್ರು. ಹೀಗಾಗಿ ಮುಖ್ಯಮಂತ್ರಿಗಳು ಹೇಳಿದ್ರಿಂದ ಮತ್ತು ಎಲ್ಲರ ಪ್ರಯತ್ನದ ಫಲವಾಗಿ ಇವತ್ತು ಬಸ್ ಪಾಸ್ ಯೋಜನೆ ಜಾರಿಗೆ ಬಂದಿದೆ. ಮೊಟ್ಟ ಮೊದಲಿಗೆ ನಾನು ಇದಕ್ಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯ ಅವರಿಗೆ ವಿಶೇಷವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೊತೆಗೆ ಶಿವಾನಂದ ಅವರು ಮತ್ತೆ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳು, ನಮ್ಮ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಜೊತೆಗೆ ನಮ್ಮ ಎಲ್ಲಾ ಜಿಲ್ಲಾಧಿಕಾರಿಗಳು, ಯಾಕೆಂತಂದ್ರೆ ಎಲ್ಲೇ ಹೋದ್ರು ಕೂಡ ಅವ್ರು ಕೇಳ್ತಾ ಇದ್ದಿದ್ದು ಒಂದು ಬಸ್ ಪಾಸ್ ಕೊಡಿ, ಬಸ್ ಪಾಸ್ ಕೊಡಿ. ಪತ್ರಕರ್ತರು ಏನು ಜಾಸ್ತಿ ಇರಲ್ಲ, ಒಂದು ಬಸ್ ಪಾಸ್ ಕೇಳ್ತಾರೆ, ಒಂದು ಪೆನ್ಷನ್ ಕೇಳ್ತಾರೆ, ಇಲ್ಲ ಅಂದ್ರೆ ಸೈಟ್ ಈಗ ಹೊಸದಾಗಿ ಇವತ್ತು ಹಣ ಕೇಳ್ತಾರೆ.
ಸರ್, 50 ವರ್ಷದಿಂದ ಕೇಳ್ತಾರೆ, 50 ವರ್ಷ.
ಈ ತರ ಸಣ್ಣ ಪುಟ್ಟ ಬೇಡಿಕೆಗಳು ಕೇಳ್ತಾರೆ ಹೊರತು ದೊಡ್ಡ ದೊಡ್ಡ ಈಡೇರಿಸಲು ಆಗದಂತಹ ಬೇಡಿಕೆಗಳನ್ನು ಅವರು ಕೇಳುವುದಿಲ್ಲ. ಈಗ ಮುಖ್ಯಮಂತ್ರಿಗಳು ಹೇಳ್ತಿದ್ರು, ಪತ್ರಕರ್ತರ ಕಷ್ಟ ಗೊತ್ತಿರೋರಿಗೆ ಈ ತರ ಮಾಡಕ್ ಬರುತ್ತೆ ಅಂತ. ಹೌದು ನಿಜ. ಈಗ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟಿದ್ದಾರೆ, ಕಾರು ಆಫೀಸ್ ಇದೆ, ನಾನು ಬೆಳಗ್ಗೆ ಬಂದು ಸಾಯಂಕಾಲ ಓಡಾಡ್ಕೊಂಡು ಆರಾಮಾಗಿ ಇರಬಹುದಾಗಿತ್ತು. ಆದ್ರೆ ನಾನು ಅಧಿಕಾರದಿಂದ ಹೋದ್ಮೇಲೆ ನಾನು ಏನ್ ಮಾಡಿದ್ದೀನಿ ಅನ್ನೋದು ನನಗೆ ಬೇಕಲ್ಲ, ಏನ್ ಮಾಡಿದ್ದೀನಿ ಅಂತ ಸಾಕ್ಷಿ ಕೊಟ್ಟೆ ಒಂದು ಸರ್ಕಾರ ಅದೇ ಇದೊಂದು ನಾನು ಒಬ್ಬನ ಕಡೆಯಿಂದ ಇದೊಂದು ಮಾಡೋದಲ್ಲ, ನಿಮ್ಮಂತ ಹಲವಾರು ಜನ ಗೆಳೆಯರು, ಸ್ನೇಹಿತರು ಎಲ್ಲರ ಸಹಕಾರ ಮತ್ತೆ ಬೆಂಬಲದಿಂದ ಇಂಥ ಕಾರ್ಯಕ್ರಮಗಳನ್ನ ಜಾರಿಗೆ ತರೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಕೂಡ ಬಸ್ಸಲ್ಲಿ ಓಡಾಡ್ಕೊಂಡು ರಿಪೋರ್ಟಿಂಗ್ ಮಾಡ್ತಾ ಇದ್ದೆ. ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಇರುತ್ತೆ. ಆ ಟರ್ನಿಂಗ್ ಪಾಯಿಂಟ್ ಅಲ್ಲಿ ನನ್ನ ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಅಂತ ನೋಡಿದಾಗ ಆ ಪಾಯಿಂಟ್ ಅಲ್ಲಿ ಫಸ್ಟ್ ಕಾಣಿಸೋರು ಈಶ್ವರ ದೇವತೋಟ ಅವರು. ಯಾಕೆ ಅಂತಂದ್ರೆ ನಾನು 2000 ಇಸ್ವಿ ಮುಂಚೆ ಕೋಲಾರದಲ್ಲಿ ಹಿಂಗೆ ಸಂಗೀತ ಕೋಲಾರ ಪತ್ರಿಕೆ, ಕೋಲಾರ ಕೆಲಸ ಮಾಡ್ಕೊಂಡು ಅದೇ ನನ್ನ ನೋಡುವಾಗ ಆಗಿತ್ತು, ಇದೇ ಚೆನ್ನಾಗಿದೆ ಅಂತ ಮಾಡ್ಕೊಂಡಿದ್ದೆ. ಅವಾಗ ನಮ್ಮ ಕೋಲಾರದ ಪತ್ರಕರ್ತರ ಸಂಘದ ಅಧ್ಯಕ್ಷ ಗೋಪುನಾಥ್ ಅವರು, ನಾಲ್ಕು ಜನ ಸ್ನೇಹಿತರೆಲ್ಲ ಸೇರಿ ಹಂಗೆ ಈಶ್ವರ ದೇವತೋಟ ಸರ್ ಕೋಲಾರಕ್ಕೆ ಬರ್ತಿದ್ರು. ಬೆಟ್ಟ ಗುಡ್ಡಗಳಿಗೆಲ್ಲ ಹೋಗೋದು ಬಹಳ ಇಷ್ಟ ಅವ್ರಿಗೆ. ನಾನು ಗೈಡ್ ಆಗಿ ಹೋಗ್ತಾ ಇದ್ದೆ, ಅವ್ರಿಗೆಲ್ಲ ಸೇರಿ ನಾನು ಕಳ್ಸೋದು. ಒಂದ್ ದಿವಸ ಮನ್ನೂರ್ ಅವರು, ನಾನು ಸುದ್ದಿ ಬರೀತಾ ಇದ್ದೆ, ಬಹಳ ಬಹಳ ಚೆನ್ನಾಗಿ ಬರೀತಾ ಸುದ್ದಿ, ನೀವು ಯಾಕೆ ಬೆಂಗಳೂರು ಬರ್ಬಾರ್ದು ಅಂತ ಕೇಳಿದ್ರು. ನಾವೇ ಬೆಂಗಳೂರು ಅಂದ ತಕ್ಷಣ ಸ್ವಲ್ಪ ಗಾಬರಿ ಆಗೋದು. ಆಮೇಲೆ ಕೆಲಸ ಮಾಡೋರು, ಬೆಂಗಳೂರು ದೊಡ್ಡ ದೂರ, ನಾವೇನು ಲೋಡ್ ಮಾಡೋದು. ಆಮೇಲೆ ಆಯ್ತು ಸರ್, ನಾನು ನೋಡ್ತೀನಿ ಅಂತ ಹೇಳಿ ಆಮೇಲೆ ಮನೆಯಲ್ಲಿ ಫಸ್ಟ್ ಏಪ್ರಿಲ್ ಕೆಟ್ಟೋಗ್ತಾರಲ್ಲ ಹೋಗಿ. ಆಮೇಲೆ ನನ್ನ ಸ್ನೇಹಿತರೆಲ್ಲ ಸೇರಿ, ಇಲ್ಲ ಇಲ್ಲ, ಇದೊಂದು ಅವಕಾಶ, ಒಳ್ಳೆ ಸಂಪಾದಕರೇ ಬಂದು ನಿಮ್ಗೆ ಆಹ್ವಾನ ಕೊಟ್ಟಿದ್ದಾರೆ, ನೀನು ಹೋಗಿ ಕೆಲಸ ಮಾಡೋದು ಅಂತ. ಆಫೀಸ್ ಹೋದೆ, ಮಾರ್ಕೆಟಲ್ಲಿ ಇತ್ತು ಆಫೀಸು. ದೇವೇಗೌಡ ಸರ್ ಕನ್ನಡಕ ಹಿಂಗೆ ಹಾಕೊಂಡು ಏನೋ ಬರೀತಾ ಇದ್ರು. "ಓ, ನಮಸ್ಕಾರ ಸರ್" ಅಂತಂದೆ. ಏ ಏನ್ರಿ ಅಂತಂದ್ರು. ಕೆಲಸಕ್ಕೆ ಬರೋಕೆ ಹೇಳಿದ್ರಲ್ಲ ಸರ್, ಬರ್ತೀನಿ ಸರ್ ಅಂದೆ. ಹೌದಾ? ಅವ್ರಿಗೆ ಬರೀ ಕುರ್ಚಿ ಕೊಡೋರಿಗೆ ಸ್ಟಾರ್ಟ್ ಮಾಡಿ ಕೆಲಸ. ಅಪಾಯಿಂಟ್ಮೆಂಟ್ ಆರ್ಡರ್ 1 ತಿಂಗಳಾದ್ಮೇಲೆ ಬಂತು. ಅದಾದ್ಮೇಲೆ ಡೆಸ್ಕಿಗೆ ಕೊಟ್ಟಿದ್ರು. ಆಮೇಲೆ ಉಳ್ಳವ್ರ ಗಲಾಟೆ ಮಾಡಿ ರಿಪೋರ್ಟಿಂಗ್ ಹಾಕ್ಸಿದ್ರು.